ಆ ಭಗವಂತ ಈ ಹದಿನಾಲ್ಕು ಭುವನವನ್ನು ನಮ್ಮ ತಪ್ಪುಗಳನ್ನು ಪರಿಗಣಿಸದೆ ಅವ ಪ್ರೀತಿಯಿಂದ ಸೃಷ್ಟಿ ಮಾಡಿದ, ನಮ್ಮ ಪ್ಯೂರಿಫಿಕೇಶನ್. ಆ ಲೋಕಗಳಲ್ಲಿ ಒಂದೊಂದು ತೀರ್ಥಗಳನ್ನಿಟ್ಟ. ನಮ್ಮಲ್ಲಿ ಇಟ್ಟಾನಲ್ಲ, ಪುಷ್ಕರ ತೀರ್ಥ ಇದೆ, ಗಂಗೆ ಇದೆ, ಕಾವೇರಿ ಇದೆ, ಬೇರೆ ಬೇರೆ ಲೋಕದಲ್ಲೂ ನದಿಗಳೆಲ್ಲ ಉಂಟು. ಯಾಕೆ ಕಾವೇರಿ ದೇವಲೋಕದ ನದಿ ಅಂತ ಹೇಳ್ತಾರೆ ಶಾಸ್ತ್ರದಲ್ಲಿ, ಇಲ್ಲಿದಲ್ಲ. ಗಂಗೆ ವೈಕುಂಠದ ಹರಿಪಾದ ಜನನಿ, ಶಿವನ ತಲೆಗೆ ಬಂದು ಯಾಕೆ ಗಂಗೆ ಅಷ್ಟು ಪವಿತ್ರ? ಹರಿಯ ಹೆಬ್ಬೆಟ್ಟಿಂದ ವಾಮನಾವತಾರದಲ್ಲಿ ಹುಟ್ಟಿದ್ಲ ಅವಳು. ಬ್ರಹ್ಮನ ಕಮಂಡ್ಲಕ್ಕೆ ಹೋದ್ಲು, ಶಿವನ ಜಟೆಗೆ ಹೋದ್ಲು, ಅಲ್ಲೆಲ್ಲ ಆ ಕಾಸ್ಮಿಕ್ ಅನ್ನು ಅಬ್ಸರ್ವ್ ಮಾಡ್ಕೊಂಡು ಇಲ್ಲಿ ಬಂದ್ಲು, ಋಷಿಗಳ ಲೋಕ ದಾಟಿದ್ಲು, ದೇವಲೋಕ ದಾಟಿದ್ಲು, ಎಲ್ಲ ಪ್ಯೂರಿಟಿಯ ಲೋಕವನ್ನು ದಾಟಿ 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 ಈ ಲೋಕಕ್ಕೆ ಪ್ರವೇಶ. ಹಾಗಾಗಿ ಅಷ್ಟು ಸ್ಯಾಂಟಿಟಿ ಅವಳು. ಇಲ್ಲ ಹರ್ಕೊಂಡು ಗುಡ್ಡೆ ದಿಣ್ಣೆ ಎಲ್ಲ ದಾಟ್ಕೊಂಡು ಬರ್ಬೇಕಲ್ಲ ಅವಳು. ಅವಳು ಆವಾಗ ಪ್ರೀತಿಸೇ ಇರ್ತಾಳೆ ಎಲ್ಲರನ್ನು. ಇಲ್ಲಾಂದ್ರೆ ಅವಳು ಆ ನೋವನ್ನೆಲ್ಲ ಖುಷಿಲಿ ಸ್ವೀಕಾರ ಮಾಡಿ ನಮ್ಮ ಕಡೆ ಬರೋದು ಹೇಗೆ? ಅವರೆಲ್ಲ ನಮ್ಮ ಮೇಲೆ ಕಾರುಣ್ಯದಿಂದ ಇದ್ದಿದ್ದಕ್ಕೆ ಇಳಿಸಿದ್ದಾರೆ. ಹಾಗಾಗಿ ಭಗವಂತ ಅನ್ನೋದು ಕಾರುಣ್ಯ.